ದೀಪಿಕಾ ದಾಸ್ ಅವರು ಅದ್ದೂರಿಯಾಗಿ ಈಗ ಮದುವೆ ಸಂಭ್ರಮದಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಹೌದು, ಇಂದು ರಿಸೆಪ್ಷನ್ ಕೂಡ ಅದ್ದೂರಿಯಾಗಿ ಮಾಡಿಕೊಂಡಿದ್ದಾರೆ. ಇನ್ನು ಇವತ್ತು ತುಂಬಾ ಅದ್ದೂರಿಯಾಗಿ ರಿಸೆಪ್ಷನ್ ಮಾಡಿಕೊಂಡಂಥ ದೀಪಿಕಾ ದಾಸ್ ಅವರು ಸಾಕಷ್ಟು ಗಣ್ಯಾತಿ ಗಣ್ಯರಿಗೆ ಬರಕೇಳಿದರು. ಅಂದರೆ ಸೀರಿಯಲ್ ನಟ ನಟಿಯರಿಗೆಲ್ಲ, ಅದರಲ್ಲಿ ಅನುಪಮ ಗೌಡ ಪ್ರಮುಖವಾಗಿ ಬಂದಿದ್ದರು. ಇನ್ನು ಅನುಶ್ರೀ ಕೂಡ ಬಂದಿದ್ದರು ಅಂತ ಹೇಳ್ಬೋದು. ಸದ್ಯ ದೀಪಿಕಾ ದಾಸ್ ಅವರು ಈ ಹಿಂದೆ ಒಂದು ವಾರಗಳ ಹಿಂದೆ ಕದ್ದು ಮುಚ್ಚಿ ಮದುವೆ ಆದರು. ಯಾಕೆ ಹೀಗೆ ಆದರು ಅಂತ ಸಾಕಷ್ಟು ಜನ ಚರ್ಚೆಗಳಿಗೆ ಕೂಡ ಕಾರಣವಾಗಿತ್ತು. ಸದ್ಯ ಎಲ್ಲರಿಗೂ ಗೊತ್ತಿರೋಂಥದ್ದು ಒಂದೇ ಮಾತು, ದೀಪಿಕಾ ದಾಸ್ಗೆ ಈಗಾಗಲೇ 38-39 ವರ್ಷ ವಯಸ್ಸಾಗಿದೆ. ಅಷ್ಟೇ ಅಲ್ಲ, ಸದ್ಯ ಮದುವೆಯಾಗಿರೋ ಹುಡುಗನು ಕೂಡ ಅತಿ ದೊಡ್ಡ ಶ್ರೀಮಂತ ಅಂತ ಹೇಳಲಾಗ್ತದೆ. ಸದ್ಯ ಮೂಲತಃ ಕರ್ನಾಟಕದವನಾಗಿದ್ದು ಕೂಡ ಅಮೆರಿಕದಲ್ಲಿ ತನ್ನದೇ ಆದಂಥ ಕಂಪನಿಯನ್ನು ಕೂಡ ಆತ ಹೊಂದಿದ್ದಾನೆ. ಇವನ್ನೆಲ್ಲ ಅರ್ಥಕೊಂಡಂತಹ ಸದ್ಯ ದೀಪಿಕಾ ದಾಸ್ ಅವರು ಈ ದೃಢವಾದ ನಿರ್ಧಾರವನ್ನು ಮಾಡಿದ್ದಾರೆ. ಏಕೆಂದರೆ ಎಲ್ಲ ಹೆಣ್ಮಕ್ಳು ಕೂಡ ಲೈಫಲ್ಲಿ ಸೆಟ್ಲ್ ಆಗೋದೇ ತಾನೇ ನೋಡ್ತಾರೆ. ಅದರಂತೆ ದೀಪಿಕಾ ದಾಸ್ ಅವರು ಕೂಡ ಒಳ್ಳೆ ಶ್ರೀಮಂತನೇ ಬರಲಿ, ಒಳ್ಳೆ ಕುಳ ಬರಲಿ ಅಂತ ಹುಡುಕ್ತಾ ಇದ್ರು. ಅದರಂತೆ ಒಳ್ಳೆ ಕುಳ ಸಿಕ್ಕಿದೆ. ಸದ್ಯ ಆ ಮದುವೆನೂ ಕೂಡ ಆಗಿದ್ದಾರೆ. ಇವತ್ತು ಅದ್ದೂರಿಯಾಗಿ ಬಾಡೂಟ ಕಾರ್ಯಕ್ರಮವನ್ನು ಕೂಡ ಮಾಡಿಸಿದ್ರು. ಅದಕ್ಕೆ ಬೇಕಾದವರು ಪ್ರಮುಖವಾದವರಿಗೆ ಆತ್ಮೀಯರಿಗೆ ಬರಮಾಡಲಾಗಿತ್ತು. ಅದರಂತೆ ತುಂಬ ಜನ ಇವತ್ತು ಅವ್ರ ಮನೆ ರಿಸೆಪ್ಷನ್ಗೂ ಕೂಡ ಬಂದಿದ್ದರು ಸ್ನೇಹಿತರೆ. ಆಗ ನೀವೇನಂತೀರ ದೀಪಿಕಾ ದಾಸ್ ಎಂಗೇಜ್ಮೆಂಟ್ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ. ವಿಡಿಯೋ.